ಸ್ನೇಹಿತರೆ, ಏನೂ ಹೇಳದೆ ಶಾಂತವಾಗಿ ಭಾರತವು ಈ ಡಾಲರ್ ಮೃಗಮರೀಚಿಕೆಯಿಂದ ಹೊರಬರುತ್ತಾ ಮತ್ತು ತಮ್ಮ ಹಿತಸಾಧನೆಯನ್ನು ಸಂಪೂರ್ಣವಾಗಿ ಸಾಧಿಸುತ್ತಿದೆ. ಅದರಿಗಾಗಿ ಈಗ ಭಾರತ ಗೋಲ್ಡ್ ಮತ್ತು ಸಿಲ್ವರ್ ಎರಡನ್ನೂ ಸಂಗ್ರಹಿಸುತ್ತಿದೆ. ಜಾಗತಿಕ ಮಾರುಕಟ್ಟೆಯಲ್ಲಿ ಹೊಸ ವ್ಯವಸ್ಥೆ ಮೂಡುತ್ತಿದೆ. ಅದು ಭಾರತ ರಷ್ಯಾ ಜಾಗತಿಕ ಸಮತೋಲನಕ್ಕಾಗಿ ಕೆಲಸ ಮಾಡ್ತಿದ್ದಾರೆ. ಮೇಲೆ ನೋಡಿದ್ರೆ ಟ್ರಂಪ್ ಮುಂದಿನ ಮಧ್ಯಾವಧಿ ಚುನಾವಣೆಯ ನಂತರ ತನ್ನ ಪ್ರಭಾವ ಕಳೆದುಕೊಳ್ತಾರೆ ಮತ್ತು ಮುಂದಿನ 2 ವರ್ಷ ಅಮೆರಿಕಾದಿಗೊಂದು ದೊಡ್ಡ ಸಂಕಟ ತರ್ತಿದೆ. ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ವಿನಂತಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಪ್ರಪಂಚದಾದ್ಯಂತ ಗಡಗರಮಟ್ಟು ಜರ್ತಿದೆ. ಅಮೆರಿಕಾದವರಿಗೆ ಅರ್ಥವಾಗುತ್ತಿಲ್ಲ ಭಾರತದೊಂದಿಗೆ ಏನು ಮಾಡ್ಬೇಕು ಅಂತ. ಒಂದು ಕಡೆ ಭಾರತ ಅಮೆರಿಕಾದಿಗೆ ಸವಾಲು ಹಾಕ್ತಿದೆ. ಇತ್ತೀಚೆಗೆ ಕ್ವಾಡ್ನ 4 ರಾಷ್ಟ್ರದ ರಾಯಭಾರಿ ಭಾರತ, ಜಪಾನ್, ಅಮೆರಿಕ, ಆಸ್ಟ್ರೇಲಿಯಾ ಬೀಜಿಂಗ್ನಲ್ಲಿ ಭೇಟಿಯಾಗ್ತಾರೆ. ಜನರು ಅಂದರು, ಅವರು ಚೀನಾಗೆ ವಿರುದ್ಧವಾಗಿ ಫ್ರಂಟ್ ಕಟ್ತಿದ್ದಾರೆ. ಹೌದು, ಏಕೆಂದರೆ ಚೀನಾ ತೈವಾನ್ ಮತ್ತು ಜಪಾನ್ಗೆ ಬೆದರಿಕೆ ಕೊಟ್ಟಿದೆ. ಆದ್ರೆ ಇನ್ನೊಂದು ಕಡೆ ಭಾರತ ನಿಧಾನವಾಗಿ ಶಾಂತವಾಗಿ ಗೋಲ್ಡ್ ಮತ್ತು ಸಿಲ್ವರ್ ಖರೀದಿಸುತ್ತಿದೆ. ಜಾಗತಿಕವಾಗಿ ಗೋಲ್ಡ್ ಮತ್ತು ಸಿಲ್ವರ್ ಬೆಲೆ ಭಾರೀ ಏರಿಕೆ ಕಂಡಿದೆ. ಸಿಲ್ವರ್ ಈಗ ಭಾರತದಲ್ಲಿ 1 ಲಕ್ಷ ರೂಪಾಯಿ ಪ್ರತಿ ಕಿಲೋ ಹದ್ದು ಮೀರಿಸಿದೆ. ಇದು ಏಕೆ ಆಗ್ತಿದೆ? ಭಾರತವು ನಿರ್ಧರಿಸಿದೆ, ಏನೂ ಹೇಳದೆ ಡಾಲರ್ ಮೃಗಮರೀಚಿಕೆಯಿಂದ ಹೊರಬರಬೇಕು ಮತ್ತು ತಮ್ಮ ಹಿತಸಾಧನೆ ಮಾಡಬೇಕು. ಕಳೆದ ವರ್ಷ ಜಾಗತಿಕ ಸಿಲ್ವರ್ ಉತ್ಪಾದನೆಯ 2,40,000 ಟನ್ ಇದ್ದು, ಅದರ 60,000 ಟನ್ ಭಾರತವೇ ಖರೀದಿಸಿದೆ. ಹೌದು, 60,000 ಟನ್ ಸುಲಭ ಸಂಖ್ಯೆ ಅಲ್ಲ. ಹಾಗೆ ಗೋಲ್ಡ್ನಲ್ಲೂ ಭಾರತ ಸುಮಾರು 1,000 ಟನ್ ಭಂಡಾರ ತಲುಪುತ್ತಿದೆ. ಜಾಗತಿಕ ಮೂರನೇ ಅಥವಾ ನಾಲ್ಕನೇ ಸ್ಥಾನ. ಹಿಂದಿನ 2 ವರ್ಷಗಳಲ್ಲಿ ಭಾರತ ತನ್ನ America treasury bond exposure $50 billion ಕಡಿಮೆ ಮಾಡಿದೆ. ಇನ್ನು ಹೊಸ ಬಾಂಡ್ ಖರೀದಿಸುತ್ತಿಲ್ಲ, ಮ್ಯಾಚರ್ ಆದ ಬಾಂಡ್ ನವೀಕರಿಸುತ್ತಿಲ್ಲ, ಬದಲಾಗಿ ಗೋಲ್ಡ್ ಖರೀದಿಸುತ್ತಿದೆ. ಇನ್ನು ಭಾರತ ರಷ್ಯಾ ನಡುವೆ ರೂಪಿ ರೂಬಲ್ ಟ್ರೇಡ್ ಫಾರ್ಮಲ್ ಆಗಿ ಸ್ಥಾಪಿತವಾಗಿದೆ. ಈಗ ವ್ಯವಹಾರ $65 ಬಿಲಿಯನ್ ಮತ್ತು 100 ಬಿಲಿಯನ್ ಡಾಲರ್ಗೆ ತಲುಪಿಸಲು ಯೋಜನೆ ಇದೆ. ಅಮೆರಿಕಾದೊಂದಿಗೆ ಒಟ್ಟು ವ್ಯವಹಾರ $130 ಬಿಲಿಯನ್. ರಷ್ಯಾ ಜೊತೆ ಮೊದಲು 5ರಿಂದ 7 ಬಿಲಿಯನ್ ಮಾತ್ರ. ಕೋವಿಡ್ ನಂತರ ಭಾರತ ರಷ್ಯಾದಿಂದ ತೈಲ ಖರೀದಿಸಲು ಪ್ರಾರಂಭಿಸಿದೆ. ಪಾವತಿ ರೂಪಾಯಿಯಲ್ಲಿ ಅಥವಾ ಯುವಾನ್ನಲ್ಲಿ ಆಗ್ತದೆ, ಡಾಲರ್ನಲ್ಲಿ ಅಲ್ಲ. ಟರ್ನಿಂಗ್ ಪಾಯಿಂಟ್ $300 ಬಿಲಿಯನ್ ರಷ್ಯನ್ ಆಸ್ತಿ ಸೈಜ್, ಆದರೆ ರಷ್ಯಾ ನಷ್ಟ ಅನುಭವಿಸಿಲ್ಲ. ಅವರು ಅಮೆರಿಕ, ಯುರೋಪ್ ಆಸ್ತಿಗಳನ್ನು ಸೈಜ್ ಮಾಡಿದರು $900 ಬಿಲಿಯನ್ ಮೌಲ್ಯದ. ದಿಂದ ಬೇರ್ಪಟ್ಟು ಬದಲಿ ವ್ಯವಸ್ಥೆ ರೂಪಿಸಿಕೊಂಡರು. ಹೀಗಾಗಿ ಜಾಗತಿಕ ವ್ಯವಸ್ಥೆ ಹೊಸದು. ಭಾರತ ರಷ್ಯಾ ಸಮ ಜಾಗತಿಕ ಸಮತೋಲನ. ಭಾರತ ಗೋಲ್ಡ್ ಅಥವಾ ಸಿಲ್ವರ್ ದೊಡ್ಡ ಉತ್ಪಾದಕ ಅಲ್ಲ, ಆದರೆ ರೇರ್ ಎರ್ತ್ ಮಿನರಲ್ನಲ್ಲಿ ಅಗ್ರಗಣ್ಯ ಪ್ರೊಡ್ಯೂಸರ್ ಆಗುತ್ತಿದೆ.
53 ಮಿಲಿಯನ್ ಟನ್ ಚೀನಾ ಭಂಡಾರದಿಂತಲೂ ಹೆಚ್ಚಿನ ಭಂಡಾರಗಳು ಭಾರತದಲ್ಲಿ. ಮುಂದಿನ 5 ವರ್ಷಗಳಲ್ಲಿ ಭಾರತ ಸ್ವಯಂಸಮರ್ಪಿತ ಆಗಲಿದೆ. ಚೀನಾ ರಷ್ಯಾ ಭಾರತ ಟ್ಯಾಂಗೋ ಚೆನ್ನಾಗಿಯೇ ನಡೆಯುತ್ತಿದೆ. ಅಮೆರಿಕಾದ ಪ್ರಯತ್ನಗಳು ವಿಫಲ. ಈಗ ಭಾರತ ಖರೀದಿಸುತ್ತಿರುವ ಗೋಲ್ಡ್ ಮತ್ತು ಸಿಲ್ವರ್ ಮುಂದಿನ ಕನಿಷ್ಠ 5 ವರ್ಷಗಳಲ್ಲೂ ಕಡಿಮೆಯಾಗುವುದಿಲ್ಲ. ಹೂಡಿಕೆ ಸಂಪೂರ್ಣ ಸುರಕ್ಷಿತ. ಸಿಲ್ವರ್ ಮಹತ್ವದ ಹೂಡಿಕೆ, ಕೇವಲ ಆಭರಣಕ್ಕೆ ಅಲ್ಲ. ಇಂಡಸ್ಟ್ರಿಯಲ್ ಬಳಕೆ, ಸೋಲಾರ್ ಪವರ್, ಇಲೆಕ್ಟ್ರಾನಿಕ್ಸ್ ಇತ್ಯಾದಿ. ಭಾರತ ತನ್ನ ಇನ್ವೆಂಟರಿ ಹೆಚ್ಚಿಸುತ್ತಿದೆ. ಜಾಗತಿಕ ಬೆಲೆ ಏರಿಕೆ ಭಾರತ ಕಾರಣ. ಭಾರತ ಚಿಂತಿಸಬೇಕಿಲ್ಲ, ಅಮೆರಿಕ ಚಿಂತಿಸಲಿ. ಮುಂದಿನ ವರ್ಷಗಳಲ್ಲಿ ಡಾಲರ್ ಬಳಕೆ ಇಳಿಯಬಹುದು 50% ಕೆಳಗೆ. ಟ್ರಂಪ್ ಮಧ್ಯಾವಧಿ ಚುನಾವಣೆಯ ನಂತರ ಪ್ರಭಾವ ಕಳೆದುಕೊಳ್ಳುತ್ತಾರೆ. ಮುಂದಿನ 2 ವರ್ಷ ಅಮೆರಿಕಾದಿಗೆ ಸಂಕಟಕಾರಿ. ಕಾಲಿಂಗ್ಗೆ ಈಗಲೇ ಗೋಲ್ಡ್ ಮತ್ತು ಸಿಲ್ವರ್ ಖರೀದಿ ಮಾಡಿ. ಉತ್ತಮ ಭಂಡಾರ ಭಾರತದಲ್ಲಿದೆ. ಸಿಲ್ವರ್ ಸಂಪೂರ್ಣ ಇಂಡಸ್ಟ್ರಿಯಲ್ ಯೂಸ್ ಹೊಂದಿದೆ. ಹೂಡಿಕೆ ಮಾಡಿ, ಬೆಲೆ ಏರಿಕೆ ನಿರೀಕ್ಷಿಸಿ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.